ಸೌಜನ್ಯ ಮನೆಯಿಂದ ಮೀಡಿಯಾಗಳನ್ನ ಆಚೆ ಕಳಿಸಿದ್ಯಾಕೆ? ಈ ಬಗ್ಗೆ ಮಿಸ್ಟರ್ ವಿಜಯೇಂದ್ರ ಅವರೇನೆ ಉತ್ತರವನ್ನ ನೀಡಬೇಕು. ನಮಸ್ಕಾರ. ಎರಡು ಸಾವಿರದ ಹನ್ನೆರಡರಲ್ಲಿ ಸಾಮೂಹಿಕ ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಯಾದ ಸೌಜನ್ಯ ಮನೆಗೆ ಬರೋಬ್ಬರಿ ಹದಿಮೂರು ವರ್ಷಗಳ ಬಳಿಕ ಈ BJP ಬಳಗ ಸೌಜನ್ಯ ಅವರ ಮನೆಗೆ ದೌಡಾಯಿಸಿದೆ. ಅಷ್ಟೇ ಅಲ್ಲ, ಸೌಜನ್ಯ ಅವರ ತಾಯಿ ಕುಸುಮಾವತಿ ಅವರನ್ನ ಭೇಟಿ ಮಾಡಿ ಅವರಿಗೆ ಸಾಂತ್ವನವನ್ನು ಕೂಡ ಹೇಳಿದೆ. ಅದು ಕೂಡ ಹದಿಮೂರು ವರ್ಷದ ಬಳಿಕ. BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಸಂಸದ ಬ್ರಿಜೇಶ್ ಚೌಟ್, ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಸೇರಿದಂತೆ ಹಲವು BJP ಪಕ್ಷದ ಮುಖಂಡರು ಕುಸುಮಾವತಿ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಕುಸುಮಾವತಿ ಅವರ ಮನೆಗೆ ಬಂದ ವಿಜಯೇಂದ್ರ ಮೊದಲಿಗೆ ಸೌಜನ್ಯ ಫೋಟೋಗಳಿಗೆ ನಮಸ್ಕಾರ ಮಾಡಿದ್ದಾರೆ. ಸೌಜನ್ಯ ಮನೆಯಲ್ಲಿ ಬಿಜೆಪಿಗರು, ಸೌಜನ್ಯ ಕುಟುಂಬ ಹಾಗೂ ಮೀಡಿಯಾಗಳು ಕೂಡ ಇದ್ವು. ಮೊದಲಿಗೆ ಕುಸುಮಾವತಿ ಅವರು ಕಣ್ಣೀರನ್ನ ಹಾಕ್ತಾನೆ ಮಾತನ್ನ ಆರಂಭ ಮಾಡ್ತಾರೆ. ನಮ್ಮ ಮಗಳಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಾರೆ. ನ್ಯಾಯ ಕೇಳಿದ್ದಕ್ಕಾಗಿ ತಮ್ಮನ್ನ ಗುರಿ ಮಾಡ್ಲಾಗ್ತಾ ಇದೆ. ನ್ಯಾಯ ಕೇಳಿದ್ರೆ ನಮ್ಮ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ. ನಿಮ್ಮ ಪಕ್ಷದವರೇ ನಾವು ದೊಡ್ಡ ಮನೆಯನ್ನ ಕಟ್ಟಿದೀವಿ, ಸೌಜನ್ಯ ಅವರ ಹೆಸರನ್ನ ಬಳಕೆ ಮಾಡಿಕೊಂಡು ಹಣವನ್ನ ಸಂಪಾದನೆ ಮಾಡಿದೀವಿ ಅಂತ ಟೀಕೆ ಮಾಡ್ತಾ ಇದ್ದಾರೆ. ನಮಗೆ ಯಾವುದೇ ನ್ಯಾಯ ಸಿಗ್ತಾ ಇಲ್ಲ ಅಂತ ಕುಸುಮಾವತಿಯವರು ಅಸಮಾಧಾನವನ್ನ ಹೊರಹಾಕ್ತಾರೆ. ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿದ BJP ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಸೌಜನ್ಯ ವಿಚಾರದ ಬಗ್ಗೆ ಬೇಸರ ಇದೆ, ಸೌಜನ್ಯಗೆ ನ್ಯಾಯ ಸಿಗಬೇಕು, ನಾವು ನಿಮ್ಮ ಜೊತೆಗಿದ್ದೀವಿ. ಈ ಪ್ರಕರಣದ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿದ್ರೆ ಅದರ ಸಂಪೂರ್ಣ ಖರ್ಚು ವೆಚ್ಚಗಳ ಜವಾಬ್ದಾರಿಯನ್ನ BJP ವಹಿಸಿಕೊಳ್ಳುತ್ತೆ, ಕಾನೂನು ಹೋರಾಟಕ್ಕೆ ಅಗತ್ಯ ಸಹಕಾರವನ್ನ ನೀಡಲಿದೆ ಅಂತ ಹೇಳಿದ್ದಾರೆ.
ನಾನು ಇವತ್ತು ಬಂದಿರತಕ್ಕಂಥ ಉದ್ದೇಶ ಒಂದನೇ, ನೋವು ಪಾಪ ನಾವು ನಿಮ್ಮ ಮಗಳೇನು ಕಳ್ಕೊಂಡಿದ್ದಕ್ಕೆ ನಾವು ಬೆಲೆ ಕಟ್ಟೋದಕ್ಕಂತೂ ಸಾಧ್ಯ ಇಲ್ಲ. ನಾನು ಇವತ್ತೇನು ವಿನಂತಿ ಮಾಡಕ್ ಬಂದಿದ್ದೀನಿ ಅಂತ ಹೇಳಿದ್ರೆ, ಇವತ್ತೇನು ಸಿ ಬಿ I court ಏನು ಆಗಿದೆ, ಇವತ್ತು ಆದೇಶ ಆಗಿದೆ, ಅದ್ರ ಮೇಲೆ ಮೇಲ್ ಮೇಲ್ಮನವಿ ಮಾಡ್ತಕ್ಕಂಥ ನಿರ್ಧಾರ ನೀವು ತಗೊಂಡಿದ್ದೆ ಆದರೆ ನಾವು ಸುಪ್ರೀಂ ಕೋರ್ಟಲ್ಲಿ ಅಡ್ವೊಕೇಟು ಮತ್ತೊಂದು ಏನೂ ತಲೆ ಕೆಡಿಸ್ಕೊಬೇಡಿ, ನಾವು ಪಕ್ಷ ಜವಾಬ್ದಾರಿ ತಗೊಳ್ತದೆ, ಖಂಡಿತ ನಾವು ನಿಮ್ಮ ಪರ ಹೋಗ್ತೇವೆ.
ಹಾಗೇನೆ ನಿಮ್ಮ ಮಗಳ ಪ್ರಾಣಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಅಂತ ಕುಸುಮಾವತಿ ಅವರಿಗೆ ವಿಜಯೇಂದ್ರ ಅವರು ಹೇಳ್ತಾರೆ. ಹಾಗೇನೆ ತಮ್ಮ ಬೆಂಬಲ ಇರೋದಾಗಿಯೂ ಕೂಡ ತಿಳಿಸ್ತಾರೆ. ಇದೇ ವೇಳೆ ಸೌಜನ್ಯ ಕುಟುಂಬದ ಸದಸ್ಯರೊಬ್ರು BJP ಇದನ್ನ ಮೊದಲೇ ಮಾಡಬಹುದಿತ್ತು ಅಂತ ಹೇಳ್ತಾರೆ. ಇದಕ್ಕೆ ವಿಜಯೇಂದ್ರ ಅವರು ಪ್ರತಿಕ್ರಿಯೆ ನೀಡಿ, ನಾವು ಮಗುವನ್ನ ಮರಳಿ ತರೋದಕ್ಕೆ ಸಾಧ್ಯ ಇಲ್ಲ, ಆದ್ರೆ ನೀವು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣದ ವಿರುದ್ಧ ಹೋರಾಡೋದಕ್ಕೆ ನಿರ್ಧಾರ ಮಾಡಿದ್ರೆ ನಮ್ಮ ಪಕ್ಷ ಮತ್ತು ನಾನು ಎಲ್ಲಾ ರೀತಿಯ ಬೆಂಬಲವನ್ನ ನೀಡ್ತೀವಿ ಅಂತ ಹೇಳ್ತಾರೆ. ಈ ಎಲ್ಲಾ ಮಾತುಕತೆಗಳು ನಡೆಯುವಾಗ ಸೌಜನ್ಯ ಕುಟುಂಬ, BJP ನಿಯೋಗ ಹಾಗೂ ಮೀಡಿಯಾಗಳು ಎಲ್ಲವೂ ಕೂಡ ಅಲ್ಲೇ ಇದ್ವು. ಆದ್ರೆ ಸೌಜನ್ಯ ಮಾವ ಸೌಜನ್ಯ ಸಾವಿನ ದಿನದ ಘಟನೆ ಮತ್ತು ಆರೋಪಗಳನ್ನ ಮಾಡುವಾಗ ವಿಜಯೇಂದ್ರ ಅವರು ಮೀಡಿಯಾಗಳ ಕ್ಯಾಮ್ರಾವನ್ನ ಆಫ್ ಮಾಡಿ ಹೊರಗೆ ಹೋಗಿ ಅಂತ ಹೇಳ್ತಾರೆ.
ಇದೇ ಚೀಟಿಯನ್ನು ಕಟ್ ಮಾಡಿ ಇಟ್ಟಿದ್ದಾರೆ ನೋಡಿ ಸರ್. ಎಷ್ಟು ಫೀಟ್ ಮಾಡ್ಕೊಂಡಿದ್ದಾರೆ ಸರ್. ಮರು ದಿವಸ ಬೆಳಿಗ್ಗೆ ನಾವು
ಅಣ್ಣ, ಒಂದು ದಯವಿಟ್ಟು ಬರ್ತೇನೆ, ಒಂದು ಐದು ನಿಮಿಷ ಬರ್ತೀನಿ, ಐದು ನಿಮಿಷ ಅಣ್ಣ, ಬ್ರೀಫ್ ಮಾಡ್ತೇನೆ. Please please please
ಹೆಗ್ಡೆಯವರ ಮರು ದಿವಸ ಬೆಳಿಗ್ಗೆ ನಮ್ಮನ್ನು ಬರಕ್ಕೆ ಹೇಳಿದ್ರು ಸರ್. ಮರು ದಿವಸ ಬೆಳಿಗ್ಗೆ ಹೋಗಿದ್ವಿ.
please please
ಅಷ್ಟರಲ್ಲಿ ನಮಗೆ ಹೆಗ್ಡೆಯವರ ತಮ್ಮನೇ ಮಾತಾಡ್ಲಿಕ್ಕೆ ಸಿಕ್ಕಿ ಅವರು ಹೇಳಿದ ಮಾತು ಸರ್, ಅವರು ಬೆಳಿಗ್ಗೆ ನಾನು ನಮ್ಮ ತಂದೆಯಲ್ಲಿ ಇದ್ದಾಗ ಎಷ್ಟನೇ ಕ್ಲಾಸ್ ಮಗಳು ಅಂತ ಹೇಳಿದ್ರೆ ಸೆಕೆಂಡ್ ಕ್ಲಾಸ್. ಅವ್ರು ಯಾರೊಟ್ಟಿಗೆ ಹೋಗಿರ್ಬೇಕು, ಎರಡು ದಿವಸದಲ್ಲಿ ಬರ್ಬೋದು, ನೀವೇನು ಅವರಿಗೆ ಏನು ಹೊಡಿಲಿಕ್ಕೆ ಹೋಗಬೇಡಿ ಅನ್ನೋ ಮಾತನ್ನು. ಅಂದ್ರೆ ಅವರೇ ನಮಗೆ ಇಲ್ಲಿ ದನಿಗಳಿದ್ದವರು, ದನಿಗಳಾಗಿದ್ದವರ ಬಾಯಲ್ಲಿ
ಇಷ್ಟೊತ್ತಿನವರೆಗೂ ಆರಾಮಾಗಿ ಕೂತ್ಕೊಂಡು ಕ್ಯಾಮ್ರಾಗಳ ಮುಂದೆ ಮಾತಾಡ್ತಾ ಇದ್ದ ವಿಜಯೇಂದ್ರ ಅವರಿಗೆ ಸೌಜನ್ಯ ಅವರ ವಿಚಾರದ ಬಗ್ಗೆ ಬ್ರೀಫ್ ಆಗಿ ಅವರ ಮಾವ ಎಕ್ಸ್ಪ್ಲೇನ್ ಮಾಡುವಾಗ ಮೀಡಿಯಾದವರನ್ನ ಹೊರಗೆ ಹೋಗಿ ಅಂತ ಹೇಳೋದಕ್ಕೆ ಕಾರಣ ಏನು? ಬಿಜೆಪಿಗರಿಗೆ ಮೀಡಿಯಾಗಳು ಇದ್ದಾಗ ಒಂದು ರೀತಿ ಮಾತಾಡೋದು, ಮೀಡಿಯಾಗಳು ಇಲ್ಲದೆ ಇರುವಾಗ ಇನ್ನೊಂದು ರೀತಿ ಮಾತಾಡೋದು ಅವ್ರಿಗೇನು ಹೊಸ ವಿಷಯ ಏನಲ್ಲ. ಆದರೆ ಕ್ಯಾಮ್ರಾಗಳ ಮುಂದೆ ನಾವು ನಿಮ್ಮ ಜೊತೆಗೆ ಇದೀವಿ ಅಂತ ಹೇಳಿ ಸಹಾಯ ಮಾಡೋದಾಗಿ ಅಂತಾನೂ ಕೂಡ ಹೇಳಿ ವಿಜೇಂದ್ರ ಅವರು ಮೀಡಿಯಾಗಳು ಹೊರಗೆ ಬಂದಾಗ ಕುಸುಮಾವತಿ ಅವರ ಜೊತೆಗೆ ಮಾತುಕತೆಯನ್ನ ಮುಂದುವರಿಸಿದ್ದಾರೆ. ಇನ್ನು ಮಾತುಕತೆ ಮುಗಿದ ಬಳಿಕ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಕುಸುಮಾವತಿ ಅವರು, ನನ್ನ ತಮ್ಮ ಸೌಜನ್ಯ ಪ್ರಕರಣದ ಬಗ್ಗೆ ಹೇಳಿದ್ದಕ್ಕೆ ಎದ್ದು ಹೋದ್ರು, ಹಳೆಯದನ್ನ ಮರ್ತು ಬಿಡಿ ಅಂತ ಹೇಳಿದ್ರು ಅಂತ ಸೌಜನ್ಯ ತಾಯಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಸೊ ಇದರಲ್ಲಿ ಏನ್ ಅರ್ಥ ಮಾಡ್ಕೊಳ್ಬಹುದು? ಹಳೆಯದನ್ನ ಮರ್ತು ಬಿಡಿ ಅಂದ್ರೆ ಏನರ್ಥ? ಅಂದ್ರೆ ಸೌಜನ್ಯಗೆ ಆದ ಅನ್ಯಾಯವನ್ನ ಮರಿಬೇಕು ಅಂತ ವಿಜೇಂದ್ರ ಅವರು ಹೇಳ್ತಾ ಇದ್ದಾರ? ಇದೇ ಅವರ ಮಾತಿನ ಅರ್ಥನ? ಇಲ್ಲಿ ಎಸ್ ಐ ಟಿ ತನಿಖೆಗೆ ಸಪೋರ್ಟ್ ಮಾಡದೇ ಇರೋ ಇವರುಗಳು ಎನ್ ಐ ಎ ತನಿಖೆಗೆ ಒತ್ತಾಯ ಮಾಡ್ತಾ ಇರೋದ್ರ ಹಿಂದಿನ ಷಡ್ಯಂತ್ರ ಏನಿದೆ? ಇವರುಗಳು ಕ್ಯಾಮ್ರಾಗಳ ಮುಂದೆ ಒಂದ್ ಮಾತಾಡಿ ಒಳಗಡೆ ಇನ್ನೊಂದು ಮಾತಾಡಿದ್ರೆ ನಿಜಾಂಶ ಬಯಲಿಗೆ ಬರದೆ ಉಳಿಯೋದಿಲ್ಲ. ಸತ್ಯ ಯಾವತ್ತಿದ್ರೂ ಗೆಲ್ಲುತ್ತೆ. ಇವರ ನಡವಳಿಕೆಯಿಂದಾನೇ ಅರ್ಥ ಆಗುತ್ತೆ ಇವರುಗಳಿಗೆ ನಿಜಕ್ಕೂ ಬೇಕಾಗಿರೋದು ಸೌಜನ್ಯಗೆ ನ್ಯಾಯ ಕೊಡಿಸೋದಲ್ಲ, ಬದಲಾಗಿ ಈ ಪ್ರಕರಣವನ್ನ ಮುಚ್ಚಿ ಹಾಕೋದು ಅಂತ. ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತ ಹೇಳೋ ಇವರುಗಳು ಮೀಡಿಯಾಗಳ ಮುಂದೆನೆ ಮಾತಾಡಬಹುದಿತ್ತಲ್ವಾ? ಮೀಡಿಯಾಗಳನ್ನ ಹೊರಗೆ ಕಳಿಸಿ ಮಾತಾಡುವಂಥದ್ದೇನಿದೆ?
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೌಜನ್ಯ ಪ್ರಕರಣ ಎಲ್ಲರಿಗೂ ಕೂಡ ಗೊತ್ತಿದೆ, ಇಡೀ ದೇಶಕ್ಕೆ ಗೊತ್ತಿದೆ. ಸೌಜನ್ಯ ಕುಟುಂಬ ಆರೋಪ ಮಾಡ್ತಾ ಇರೋದು ಯಾರ ಮೇಲೆ ಅನ್ನೋದು ಕೂಡ ಎಲ್ರಿಗೂ ಕೂಡ ಗೊತ್ತಿದೆ. ಸೌಜನ್ಯ ಕುಟುಂಬ ತನಿಖೆ ಮಾಡಬೇಕು, ಅದು ಯಾವ ರೀತಿ ತನಿಖೆ ನಡಿಬೇಕು ಅಂತಾನೂ ಕೂಡ ಸೌಜನ್ಯ ಕುಟುಂಬ ಹೇಳ್ತಾ ಇದೆ. ಹೇಗಿರುವಾಗ ವಿಜಯೇಂದ್ರ ಅವರು ಮೀಡಿಯಾಗಳನ್ನ ಹೊರಕಳಿಸಿ ಏನ್ ಮಾತಾಡಬೇಕು ಅಂತ ಅಂದ್ಕೊಂಡಿತ್ತು?
ಅಣ್ಣ, ಒಂದು ದಯವಿಟ್ಟು ಬರ್ತೇನೆ, ಒಂದು ಐದು ನಿಮಿಷ ಬರ್ತೀನಿ, ಐದು ನಿಮಿಷ ಅಣ್ಣ, ಬ್ರೀಫ್ ಮಾಡ್ತೇನೆ. Please please please
ಹೆಗ್ಡೆಯವರ ಮರು ದಿವಸ ಬೆಳಿಗ್ಗೆ ನಮ್ಮನ್ನು ಬರಕ್ಕೆ ಹೇಳಿದ್ರು ಸರ್. ಮರು ದಿವಸ ಬೆಳಿಗ್ಗೆ ಹೋಗಿದ್ವಿ.
please please.
ಅಷ್ಟರಲ್ಲಿ ನಮಗೆ ಹೆಗ್ಡೆಯವರ ತಮ್ಮನೇ ಮಾತಾಡ್ಲಿಕ್ಕೆ ಸಿಕ್ಕಿ ಅವರು ಹೇಳಿದ ಮಾತು ಸರ್, ಅವರು ಬೆಳಿಗ್ಗೆ ನಾನು ನಮ್ಮ ತಂದೆಯಲ್ಲಿ ಇದ್ದಾಗ ಎಷ್ಟನೇ ಕ್ಲಾಸ್ ಮಗಳು ಅಂತ ಹೇಳಿದ್ರೆ ಸೆಕೆಂಡ್ ಕ್ಲಾಸ್. ಅವ್ರು ಯಾರೊಟ್ಟಿಗೆ ಹೋಗಿರ್ಬೇಕು, ಎರಡು ದಿವಸದಲ್ಲಿ ಬರ್ಬೋದು, ನೀವೇನು ಅವರಿಗೆ ಏನು ಹೊಡಿಲಿಕ್ಕೆ ಹೋಗಬೇಡಿ ಅನ್ನೋ ಮಾತನ್ನು. ಅಂದ್ರೆ ಅವರೇ ನಮಗೆ ಇಲ್ಲಿ ದನಿಗಳಿದ್ದವರು, ದನಿಗಳಾಗಿದ್ದವರ ಬಾಯಲ್ಲಿ.
ಮೀಡಿಯಾಗಳಿಗೂ ಮುಚ್ಚಿಟ್ಟು ಮಾತಾಡುವಂಥದ್ದು ಏನಿದೆ? BJP ಗರು ಎಷ್ಟು ಶತ ಪ್ರಯತ್ನ ಪಟ್ಟರು ಸತ್ಯವನ್ನ ಯಾವತ್ತೂ ಮುಚ್ಚಿಡೋದಕ್ಕೆ ಆಗೋದಿಲ್ಲ. ಸತ್ಯ ಯಾವತ್ತಿದ್ರೂ ಆಚೆ ಬಂದೇ ಬರುತ್ತೆ, ಬರಲೇಬೇಕು. ಅದಕ್ಕೆ ಹೇಳೋದು ಸತ್ಯಕ್ಕೆ ಜಯ ಅಂತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.